ಎಲ್ಲ ಮಸೀದಿಗಳಲ್ಲಿ ಇವತ್ತು ಪ್ರಾರ್ಥನೆಯನ್ನು ಮಾಡಿಕೊಂಡಿದ್ದೀವಿ ಇವತ್ತು ನಾವು ಗಾಂಧಿನಗರ ಮಸೀದಿಯಲ್ಲಿ ನಾನು ನಮ್ಮ ಮಾಜಿ ಮೇಯರ್ ಅಂತ ಇವು ಅವರು ಎಲ್ಲ ನಾವು ಶುಕ್ರವಾರ ಅಲ್ಲೂ ಇವತ್ತು ಪ್ರಾರ್ಥನೆ ಮಾಡಿದರೆ ಇನ್ನೂ ಹೆಚ್ಚಿನ ನಮ್ಮ ಸೈನಿಕರಾದ್ರೆ ಇನ್ನೂ ಹೆಚ್ಚಿನ ಶಕ್ತಿ ಕೊಡಲಿ ನಾವು ಆಗಲಿ ಅಂತ ಇವತ್ತು ಎಲ್ಲ ಇಡೀ ರಾಜ್ಯದಲ್ಲಿ ಎಲ್ಲ ಇಡೀ ನಮ್ಮ ರಾಜ್ಯದಲ್ಲಿ ಇಡೀ ದೇಶದಲ್ಲೇ ಎಲ್ಲ ಮಸೀದಿಯಲ್ಲಿ ಪ್ರಾರ್ಥನೆ ಮಾಡೋಕ್ಕೆ ನಮ್ಮ ಗುರುಗಳು ಸೂಚನೆಯನ್ನು ಕೊಟ್ಟಿದ್ದಾರೆ ಇಡೀ ದೇಶದಲ್ಲಿ ಇವತ್ತು ಎಲ್ಲ ಮಸೀದಿಯಲ್ಲಿ ಶುಕ್ರವಾರದಲ್ಲಿ ಇವತ್ತು ಪ್ರಾರ್ಥನೆ ಮಾಡಿದರೆ ನಮ್ಮ ಶೈಲಿಯಕರಣ ಶಕ್ತಿ ಕೊಳ್ಳಿ ನಾವು ಯಶಸ್ವಿ ಅಂತ ನಾವು ಇವತ್ತು ಪ್ರಾರ್ಥನೆ ಮಾಡಿದ್ವಿ ಅಲ್ಲಿದ್ದ ತಿರುಗಾ ಇಲ್ಲ ಬರಬೇಕಾಗಿತ್ತು ನಾನು ಬೇರೆ ಕಾರ್ಯಕ್ರಮದಿಂದ ಬರಕ್ಕೆ ಸಾಧ್ಯ ಅಂತಾ ಬರಬೇಕಾಗಿತ್ತು ಅಧ್ಯಕ್ಷರು ಫೋನ್ ಮಾಡಿದ್ರು ನೇರ ಬರಬೇಕಾಗಿತ್ತು ನಾನು ಬೇರೆ ಕಾರ್ಯಕ್ರಮದಿಂದ ಸಪೋರ್ಟ್ ಕಾರ್ಯಕ್ರಮದಿಂದ ಅಲ್ಲ ಅಲ್ಲಿ ಹೋಗ್ಬಿಡುತ್ತೆ ಸುಸೈಡ್ ಬಾಂಬ್ ವಿಚಾರವಾಗಿ ಎಲ್ಕೆ ವಿಚಾರವಾಗಿ ಬಿಜೆಪಿ ಬಹಳ ಟೀಕೆ ಮಾಡ್ತಾವ್ರೆ ಸರ್ ತಮ್ಮ ಬಿಜೆಪಿ ಅವರಿಗೆ ಟೀಕೆ ಬಿಟ್ಟಿ ಏನ್ರೀ ಇದೆ ಟೀಕೆ ಬಿಟ್ಟೆನ ಅತ್ತಿದ್ದ ಅವರಿಗೆ ಯಾವದನ ಒಂದು ಕೆಲಸ ಒಳ್ಳೆ ಕೆಲಸ ಯಾವತರ ಬಿಜೆಪಿ ಮಾಡ್ತಿದ್ರು ಎಲ್ಲ ಅದು ಗುಟಿಗೆ ನಾನೇನಂತೆ ಅವತ್ತು ದೇಶಕ್ಕೋಸ ನಾನು ಬಲಿಯಾಗಕ್ಕೆ ಸಿದ್ಧ ಈಗಲೂ ನಾನು ಸಿದ್ಧ ಆಗಿದ್ದೀನಿ ಮಾತು ನಾನು ಸಿದ್ಧ ಆಗಿದ್ದೀನಿ ನನಗೆ ಸುಸೈಡ್ ಬಾಂಬ್ ಕೊಟ್ಟರೆ ನಾನೇ ಕಟ್ಕೊಂಡು ಪಾಕಿಸ್ತಾನಗೆ ಗೊತ್ತಿಲ್ಲ ಅಂತ ಹೇಳ್ತೀನಿ ಈಗಲೂ ನಾನು ಬದ್ದ ಅದಕ್ಕೆ ಈಗ ಅವ್ರದೇತನೇ ಸರ್ಕಾರ ಕೇಂದ್ರ ಸರ್ಕಾರ ನಮ್ಮ ಸರ್ಕಾರ ಇಲ್ಲ ತಾನೇ ಈಗ ಆದೇಶ ಯಾರು ಮಾಡಬೇಕಾಗಿರೋದು ಪ್ರಧಾನಮಂತ್ರಿಗಳು ತೀರ್ಮಾನ ಮಾಡಬೇಕಾಗಿರೋದು ಅವ್ರ ತೀರ್ಮಾನ ತಗೊಂಡು ತಗೊಳ್ಳಿ ಒಬ್ಬ ದೇಶಕ್ಕೋಸ ತ್ಯಾಗ ಮಾಡಿಕ್ಕೆ ಒಬ್ಬ ಮಂತ್ರಿ ರೆಡಿ ಇದ್ದಾನೆ ಅಂತ ಹೇಳಿ ಅವ್ರು ಒಪ್ಪೇ ಇದ್ರೆ ಐ ಆಮ್ ರೆಡಿ ನನ್ನ ದೇಶಕ್ಕೋಸ್ಕರ ನಾನು ಏನು ಮಾಡೋದು ಕಟ್ ನಮ್ಮ ದೇಶದಲ್ಲಿ ಅಭಿಪ್ರಾಯದಿ ನಾನು ಪರ್ಮಿಷನ್ ನಾನು ನಾನು ಹೋಗ್ತೀನಿ ಅಂತ ಹೇಳಿಲ್ಲ ಕೇಂದ್ರದಿಂದ ಪರ್ಮಿಷನ್ ಕೊಟ್ರೆ ನನ್ನ ಅಗತ್ಯ ಇದ್ದೆ ಅಗತ್ಯ ಇದ್ದೀನಿ ನಾನು ಕೊಟ್ರೆ ನಾನು ಹೋಗ್ತೀನಿ ನಾನು ಹೋಗಕ್ಕೆ ಸಾಧ್ಯ ಆಗಲ್ಲ ಪರ್ಮಿಷನ್ ಕೊಟ್ಟು ನಾನು ಕೊಟ್ಟರೆ ನಾನು ಈಗಲೂ ಹೋಗಕ್ಕೆ ನಮ್ಮ ಸಿದ್ಧ ಇಷ್ಟೇ ನಾನು ಭಗವಂತ ಅಂತ ಪ್ರಾರ್ಥನೆ ಮಾಡಿದ್ರು ನಾವು ನಮ್ಮ ಸೈನಿಕರಿಗೆ ನಾನು ಶುಭಾಶಯ ಕೊಡ್ತೀನಿ ಇನ್ನು ಭಗವಂತ ಅವರಿಗೆ ಹೆಚ್ಚಿನ ಶಕ್ತಿ ಕೊಡಲಿ ಅಂತ ನನ್ನ ಭಗವಂತದ ಅನ್ನಂಥವ್ರ ನನ್ನ ಪ್ರಾರ್ಥನೆ